ಅವರು, Eshani ಅವರು, Siri ma'am on stage please. Pavi ಅವರು, ಎಲ್ಲರೂ ವೇದಿಕೆಗೆ ಬರಬೇಕು. ನೀತು ಅವರು ವೇದಿಕೆಗೆ ಬರಬೇಕು. ಸೊ ಇನ್ನ ಸಾಕಷ್ಟು ಜನ ಬಿಗ್ ಬಾಸ್ ಫ್ರೆಂಡ್ಸ್ ಇವತ್ತು ಕಾರ್ಯಕ್ರಮಕ್ಕೆ ಬರ್ಬೇಕಾಗಿತ್ತು, ಅನ್ಫಾರ್ಚುನೇಟ್ಲಿ ಅವ್ರು ಬರಕ್ಕಾಗಿಲ್ಲ. ಸೊ ವೆಲ್, ಮನು ಸರ್ ಅವ್ರಿಗೆ ಖುಷಿ ಆಗ್ತದೆ, ಎಲ್ಲ ಗಾರ್ಜಿಯಸ್ ಲೇಡೀಸ್ ನ ಸ್ಟೇಜ್ ಮೇಲೆ ನೋಡಿ ಫ್ಯಾಷನ್ ವಾಕ್ ಮಾಡಿಸಿದ್ರೆ ಇನ್ನೂ ಅವ್ರಿಗೆ ಖುಷಿ ಆಗತ್ತೆ ಅನ್ಸುತ್ತೆ. ಸೊ ಪ್ಲೀಸ್ ಕಾರ್ತಿಕ್ ಅವ್ರಿಗೆ ಇನ್ನೊಂದು ಮೈಕ್ ಕೊಡಿ ಪ್ಲೀಸ್. ಅವ್ರನ್ನ ಕರೆಸ್ಬೇಕಾ? ಅಲ್ಲ ಅಲ್ಲ, ಈ Karthik. Okay so okay so birthday boy Karthik Mahesh ಅವ್ರನ್ನ ಕೂಡ ವೇದಿಕೆಗೆ ಕರೆಸಿ ನಮ್ಮೆಲ್ಲ ಗಾರ್ಜಿಯಸ್ ಲೇಡೀಸ್ ಸ್ಟೇಜ್ ಮೇಲೆ ಇದ್ದಾರೆ. ಸೊ ಇವರು ನಮ್ಮ ಕಾರ್ತಿಕ್ ಮಹೇಶ್ ಅವರ birthday special character punch teaser ಅನ್ನ ಲಾಂಚ್ ಮಾಡ್ತಾ ಇದ್ದಾರೆ. ನೀವು ಇದ್ರೆ ಚೆನ್ನಾಗಿರುತ್ತೆ sir, look so great actually. ಮಧ್ಯ ಬಂದ್ಬಿಡಿ, ಮಧ್ಯ ಬಂದ್ಬಿಡಿ ಸರ್, ಈ ತರ ಚಾನ್ಸ್ ಯಾರಿಗೆ ಸಿಗುತ್ತೆ, ನೀವು ಮಧ್ಯ ಬನ್ನಿ. ಅಲ್ಲ ಪರವಾಗಿಲ್ಲ, ಆದ್ರೂ ಕೂಡ ಎಲ್ಲ ಲೇಡೀಸ್ ಜೊತೆ ನವರಾತ್ರಿ ಬೇರೆ ನಾವು ಆಚರಿಸ್ತಾ ಇದೀವಿ. So this shows the power of women
ನೂರು ದಿನ ಇವ್ರ ಜೊತೆ ಬಿಗ್ ಬಾಸ್ ಮನೇಲಿ ಸ್ಪೆಂಡ್ ಮಾಡಿದೀನಿ, ಹಂಗಾಗಿ ಏನು ಸಮಸ್ಯೆ ಇಲ್ಲ.
ಅಲ್ವಾ? ಅದೇ. ಆಲ್ ರೈಟ್, ಸರಿ ಹಾಗಾದ್ರೆ ಸೊ ಎಲ್ಲರೂ on the count of three two one. So first ನೀವು ಲಾಂಚ್ ಮಾಡಿ, ಆಮೇಲೆ ಲಾಂಚ್ ಮಾಡಿ ನಮ್ಮ ಮತ್ತೆ ನಿಮ್ಮನ್ನ ವೇದಿಕೆಗೆ ಕರೆಸಿ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಅಭಿಪ್ರಾಯನ ಕೂಡ ತಿಳ್ಕೊಂತೀನಿ. ಓಕೆ, ತಗೊಳ್ಳಿ. Just on the count of three two one. So ಹೇಳಿ, what is special character punch teaser launch? Special character punch teaser. Yes, exactly. Yeah. Here we go. Three, two, one, start.
Birthday special character punch teaser launch.
Teaser launch.
ನನ್ನ ಹೆಸರು Jaya Chamaraja. I come from a royal family.